परा शक्त्य ॐ शक्त्य आदिपरा शक्ति ॐ शक्ति मरुररति ॐ शक्ति ॐ विनायका ॐ शक्ति ॐ कामाक्षी ॐ शक्ति ॐ बङ्गारुकामाक्षी ॐ शक्ति ॐ शक्ति செம்ப நொழி பாச்சியுன் சேவடிகள் வணங்கி நின்ற எங்குமுழ புள்ளி புன்மையோடும் சீரார்ந்த தோங்கமொடும் சென் காந்தன் மலரும் கொண்டே தன்னிலும் மல்லிகையும் கண்கீடவும் தகு கொன் Thank <laughs> you. ಆದಿಪರಾಶಕ್ತಿ ವಾರ ಪೂಜಾ ಮಂಡಳಿಗಳು ಆಧ್ಯಾತ್ಮಿಕ ಭಕ್ತಿಯನ್ನು ಬೆಳೆಸುವುದರೊಡನೆ ದಾನ ಧರ್ಮಗಳನ್ನೂ ಸಹ ಮಾಡಿಕೊಂಡೇ ಬರಬೇಕು ವಿವರಣೆ ಆದಿಪರಾಶಕ್ತಿ ವಾರಾ ವಾರಾಪೂಜಾ ಮಂಡಳಿಗಳು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು ಎಂದು ಈ ದೈವವಾಣಿಯಲ್ಲಿ ಅಮ್ಮನವರು ತಿಳಿಸಿದ್ದಾರೆ ಮಂಡಳಿಗಳ ಪ್ರಮುಖ ಧ್ಯೇಯವು ಆಧ್ಯಾತ್ಮಿಕವನ್ನು ಭಕ್ತಿಯನ್ನು ಜನರ ನಡುವೆ ಬೆಳೆಸುವುದೇ ಆಗಿರಬೇಕು ಯಾಗಪೂಜೆಗಳು ದೀಪಪೂಜೆಗಳು ಧ್ಯಾನ ಮುಂತಾದವುಗಳಲ್ಲಿ ತರಬೇತಿಯನ್ನು ನೀಡಬೇಕು ಭಕ್ತರನ್ನು ನಮ್ಮ ಮೇಲ್ಮರುವತ್ತೂರಿನಲ್ಲಿ ನಡೆಯುವಂತಹ ಉತ್ಸವಗಳಲ್ಲಿ ಭಾಗಿಯಾಗಿ ಅಲ್ಲಿನ ಸೇವಾ ಕೈಂಕರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ರೀತಿ ಅವರನ್ನು ಹುರಿದುಂಬಿಸಬೇಕು ಉದ್ಯೋಗ ಉಪಕರಣಗಳ ನೀಡುವುದು ವಿದ್ಯಾಭ್ಯಾಸಕ್ಕಾದ ಸಹಾಯ ಬಡವರಿಗೆ ವಸ್ತ್ರದಾನ ಅನ್ನದಾನ ಮುಂತಾದ ದಾನ ಧರ್ಮ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು ಚಿಕ್ಕ ಚಿಕ್ಕ ಕೆಲಸಾವಕಾಶಗಳನ್ನು ರೂಪಿಸಿ ಶ್ರಮಪಟ್ಟು ಬಾಳುವ ದಾರಿಯನ್ನು ಹೇಳಿಕೊಡಬೇಕು ಓಂ ಶಕ್ತಿ